ಲೋಕ ಹೊತ್ತಲ್ಲಿ ರಾಜ್ಯ Congress ಈಗ ಗೊಂದಲಕ್ಕೀಡಾಗಿದೆ. ಹೈಕಮಾಂಡ್ ಅಂಗಳಕ್ಕೆ ರಾಜ್ಯ ನಾಯಕರ ಗೊಂದಲ ಹೋಗಿದೆ. ಲೋಕಸಭಾ ಹಿನ್ನೆಲೆಯಲ್ಲಿ ಸಾಫ್ಟ್ ಹಿಂದುತ್ವ ಪಾಲಿಸಬೇಕಾ ಅಥವಾ ಜಾತ್ಯತೀತ ನಿಲುವಿನ ಮೇಲೆ ಮುನ್ನಡೆಯಬೇಕಾ ಅನ್ನುವಂತ ಪ್ರಶ್ನೆ ಸದ್ಯಕ್ಕೆ ರಾಜ್ಯ ನಾಯಕರನ್ನ ಕಾಡ್ತಾ ಇರುವಂತದ್ದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವರಿಷ್ಠರಿಂದ ಕ್ಲಾರಿಟಿ ಬರಬೇಕಾಗಿದೆ. ಆ ಕ್ಲಾರಿಟಿಯನ್ನ ಪಡೆಯೋದಕ್ಕೆ ಕೈ ನಾಯಕರು ಈಗ ಸಜ್ಜಾಗಿದ್ದಾರೆ. ಆದಷ್ಟು ಬೇಗ ಈ ಗೊಂದಲವನ್ನ ಬಗೆಹರಿಸುವಂತೆ ನಾಯಕರು ಮನವಿಯನ್ನ ಸಲ್ಲಿಸಿರುವಂತದ್ದು. ಹೈಕಮಾಂಡ್ ಸೂಚನೆಯನ್ನ ಪಾಲಿಸೋದಕ್ಕೆ ಈಗ ಸಜ್ಜಾಗಿದ್ದಾರೆ ಕೈ ನಾಯಕರು. ಎಸ್, ಇದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್ ಹೂಗರ್ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಪ್ರಮುಖವಾಗಿ ಲೋಕಸಭೆಯ ಚುನಾವಣೆಯ ಹೊತ್ತಲ್ಲೇ Congress ಗೆ ಒಂದಲ್ಲ ಎರಡಲ್ಲ ಸಾಕಷ್ಟು ರೀತಿಯ ತಲೆನೋವುಗಳು ಕಾಣಿಸ್ಕೊಳ್ತಾ ಇದೆ. ಅದರಲ್ಲೂ ಕೂಡ BJP ಈಗ ಹಿಂದುತ್ವ ಅನ್ನುವಂತ ಕಾರ್ಡನ್ನ ಮುಂದಿಟ್ಕೊಂಡು ತನ್ನ ಅಸಲಿ ಆಟವನ್ನ ಶುರು ಮಾಡ್ತಾ ಇದೆ. ಈ ಬಗ್ಗೆ ಅಪ್ಡೇಟ್ ಏನಿದೆ?
ಎಸ್ ರೂಪ, ಈಗಾಗಲೇ ರಾಜ್ಯದಲ್ಲಿ ಸಾಕಷ್ಟು ಒಂದ್ ಕಡೆ ಲೋಕಸಭಾ ಚುನಾವಣೆಯ ಒಂದು ಭರಾಟೆ ಕೂಡ ಹೆಚ್ಚಾಗ್ತಾ ಇದೆ. BJP ಮತ್ತು JDS ಮೈತ್ರಿ ಪಕ್ಷ ಏನಿದೆ ಇದು ಕೂಡ ಸಾಕಷ್ಟು ರಣತಂತ್ರ ಹೂಡ್ತಾ ಇದೆ. ಅದರಲ್ಲೂ ಕೂಡ ಆಡಳಿತಾರೂಢ ರಾಜ್ಯದಲ್ಲಿರ್ತಕ್ಕಂಥ Congress ಪಕ್ಷವು ಕೂಡ ಸಾಕಷ್ಟು ಒಂದ್ ಕಡೆ ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನವನ್ನ ಗಳಿಸಬೇಕು ಅನ್ನುವಂತ ರೀತಿಯಲ್ಲಿ ಅವರು ಕೂಡ ಒಂದು ರಣತಂತ್ರ ಹೂಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದ್ ಕಡೆ ಈಗಾಗಲೇ ಕೆಲವೊಂದಿಷ್ಟು ರಾಜ್ಯದಲ್ಲಾಗಿರ್ತಕ್ಕಂಥ ಕೆಲವೊಂದಿಷ್ಟು ಬೆಳವಣಿಗೆ ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ Congress ಪಕ್ಷದ ನಾಯಕರು ಎಲ್ಲ ಒಂದ್ ಕಡೆ ಗೊಂದಲದಲ್ಲಿ ಈಡಾಗಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕಂತಂದ್ರೆ ಈಗಾಗಲೇ ರಾಮ ಜನ್ಮಭೂಮಿಯ ಒಂದು ಅಯೋಧ್ಯೆಗೆ ಹೋಗುವಂತ ಸಂದರ್ಭದಲ್ಲಿ ಕೂಡ ಉದ್ಘಾಟನೆಗೆ ಹೋಗ್ಬೇಕಾ ಬೇಡವಾ ಅನ್ನುವಂತ ಒಂದಿಷ್ಟು ಗೊಂದಲ ಇತ್ತು. ಅದನ್ನು ಕೂಡ ಎ I C C ಇಂದಲೇ ಕೂಡ ನಿರಾಕರಣೆ ಆಯ್ತು. ಅದಾದ ಬಳಿಕ ರಾಮ ಜ ಏನು ರಾಮ ಒಂದು ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ರಜೆ ಕೊಡುವಂತ ಸಂದರ್ಭದಲ್ಲಿ ಕೂಡ ರಾಜ್ಯದಿಂದ ಕೂಡ ರಜೆನೂ ಕೊಡ್ಲಿಲ್ಲ. ಆ ಒಂದು ನೀತಿಯು ಕೂಡ ಸಾಕಷ್ಟು ಒಂದ್ ಕಡೆ ಹಿಂದೂ ಪರ ಸಂಘಟನೆ ಆಕ್ರೋಶವನ್ನು ಹೊರ ಹಾಕಿದ್ವು. ಹಾಗಾಗಿ ಈಗ ಮತ್ತೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಏನು ಧ್ವಜದ ಸಂಬಂಧಪಟ್ಟಂತ ವಿಚಾರ ಏನಿದೆ ಇದು ಕೂಡ ರಾಜ್ಯದಲ್ಲಿ ಎಲ್ಲ ಒಂದ್ ಕಡೆ ಸಾಕಷ್ಟು ಒಂದ್ ಕಡೆ BJP ಪಕ್ಷ ಅದನ್ನೇ ಒಂದು ಅಸ್ತ್ರವನ್ನಾಗಿಟ್ಟುಕೊಂಡು ಸಾಕಷ್ಟು ಪ್ರತಿಭಟನೆ ಮಾಡೋ ಮುಖಾಂತರ ರಾಜ್ಯವ್ಯಾಪಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಇದನ್ನೇ ಒಂದು ದೊಡ್ಡವನ್ನ ಅಸ್ತ್ರವನ್ನಾಗಿ ಮಾಡಿಕೊಂಡು ಹೋಗ್ಬೇಕು ಅನ್ನುವಂತ ಲೆಕ್ಕಾಚಾರದಲ್ಲಿ BJP ನಾಯಕರು ಮುಂದಾಗಿರುವಂತದ್ದು. ಹಾಗಾಗಿ ರಾಜ್ಯ Congress ನಾಯಕರು ಇದನ್ನ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು, ಹಿಂದುತ್ವ ಅಜೆಂಡಾ ತೆಗೆದುಕೊಂಡು ಹೋಗ್ಬೇಕಾ ಅಥವಾ ಜಾತ್ಯತೀತ ಮನೋಭಾವದಿಂದ ಹೋಗ್ಬೇಕಾ, ಯಾವ ರೀತಿಯಾಗಿ ಈ BJP ನಾಯಕರು ಒಂದು ಟಾಂಗ್ ಕೊಡುವಂತ ರೀತಿಯಲ್ಲಿ ಏನ್ ಏನೆಲ್ಲ ರಣತಂತ್ರ ಹೂಡ್ಬೇಕು ಅನ್ನುವಂಥದ್ದು, ಯಾವ ನಿರ್ಧಾರವನ್ನು ನಾವು ತೆಗೆದುಕೊಳ್ಬೇಕು ಅನ್ನುವಂಥದ್ದನ್ನ ಎ ಸಿ ಸಿ ನಾಯಕರ ಮುಂದೆ ಅವರ ಒಂದು ಅಳಲನ್ನು ಕೂಡ ತೋಡ್ಕೊಂಡಿರುವಂತದ್ದು. ಯಾವ ರೀತಿಯಾಗಿ ಮುಂದಿನ ಒಂದು ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಾವು ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತ ವಿಚಾರವನ್ನ ಈಗಾಗಲೇ ಹೈಕಮಾಂಡ್ ನಾಯಕರ ಮುಂದಿಟ್ಟು ಅವರ ಒಂದು ನಿರ್ಣಯದಂತೆ ಅವರ ಒಂದು ಏನು ತೀರ್ಮಾನದಂತೆ ಹೋಗ್ಬೇಕು, ಲೋಕಸಭಾ ಚುನಾವಣೆಗೆ ಹೆಚ್ಚು ಸ್ಥಾನ ಗಳಿಸಬೇಕು ಅನ್ನುವಂಥದ್ದು ಈಗಾಗಲೇ ಎ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ಅವರು ಕೂಡ ರಾಜ್ಯದವರು, ಹಾಗಾಗಿ ಹೆಚ್ಚು ಸ್ಥಾನ ಗೆಲ್ಲೇಬೇಕು, ಆ ಒಂದು ಟಾಸ್ಕ್ ಕೂಡ ನಮ್ಮ ಮುಂದೆ ಇರುವಂತದ್ದು. ಆದ್ರೆ ಈಗಾಗಲೇ BJP ನಾಯಕರು ಕೆಲವೊಂದಿಷ್ಟು ಪ್ಲೇ ಕಾರ್ಡ್ ಹಿಂದುತ್ವದ ಅಜೆಂಡಾವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾವ್ ಯಾವ ರೀತಿಯಾಗಿ ಅದನ್ನ ತೆಗೆದುಕೊಂಡು ಹೋಗ್ಬೇಕು, ಮುನ್ನಡಿಬೇಕು ಅನ್ನುವಂಥದ್ದನ್ನ ತಿಳಿಪಡಿಸಬೇಕು ಅನ್ನುವಂತ ರೀತಿ ಕೂಡ ಈಗಾಗಲೇ ಹೈಕಮಾಂಡ್ ನಾಯಕರ ಮುಂದೆ ಈ ಒಂದು ಬೇಡಿಕೆನ ಇಟ್ಟಿರುವಂತದ್ದು. ರೂಪ,
ಪ್ರಮುಖವಾಗಿ Congress ಹಾಗೆ BJP ಸಿದ್ಧಾಂತಗಳು ಬೇರೆ ಬೇರೆ ಇದ್ರೂ ಕೂಡ Congress ಮಾತ್ರ ಚುನಾವಣೆಯ ಸಂದರ್ಭದಲ್ಲಿ ಬೇರೆಯದ್ದೇ ಆಟ ಆಡುತ್ತೆ. ಎಕ್ಸಾಂಪಲ್ ಅಂತ ಅಂದ್ರೆ ಗ್ಯಾರಂಟಿ ಯೋಜನೆಗಳು. ಆದ್ರೆ ಎಲ್ಲೋ ಒಂದು ಕಡೆ ಈ ಬಾರಿಯ ಲೋಕಸಭಾ ಚುನಾವಣೆ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಅದ್ರ ಜೊತೆಗೆ Congress ಗೆ ಬಹಳ ದೊಡ್ಡನ ದೊಡ್ಡದಾದಂತ ಸವಾಲ್ ಕೂಡ ಆಗಿದೆ.
ಖಂಡಿತವಾಗ್ಲೂ ರೂಪ, ಈಗ ಮುಂದೆ ಲೋಕಸಭಾ ಚುನಾವಣೆಗೆ ಗ್ಯಾರಂಟಿಗಳ ಮುಖಾಂತರನೇ ಹೋಗ್ಬೇಕು. ಅದರ ಅನುಷ್ಠಾನ ಆಗಿರ್ಬೋದು, ಅದರ ಒಂದು ಆ ಯೋಜನೆಗಳಿಂದ ಸಫಲತೆ ಪಡೆದುಕೊಂಡಿರ್ತಕ್ಕಂತ ಜನರಿಗೆ ಕೂಡ ಅದರ ಬಗ್ಗೆ ವಿವರಣೆ ಆಗಿರ್ಬೋದು, ಮತ್ತೆ ಅದರಿಂದ ಎಷ್ಟು ಖರ್ಚಾಯ್ತು, ಎಷ್ಟು ಜನರಿಗೆ ಸಹಾಯವಾಯ್ತು, ಇದೆಲ್ಲವನ್ನ ತೆಗೆದುಕೊಂಡು ನಾವು ಹೋಗ್ಬೇಕು ಅನ್ನುವಂತ ಒಂದ್ ಕಡೆ ಸಜ್ಜಾಗಿದ್ರೆ, ಇನ್ನೊಂದು ಕಡೆ ಈಗ ಹಿಂದುತ್ವದ ಅಜೆಂಡಾ ಸಂಬಂಧಪಟ್ಟಂತೆ ರಾಮ ಮಂದಿರ ಉದ್ಘಾಟನೆ ಸಂಬಂಧ ವಿಚಾರ ಆಗಿರ್ಬೋದು, ಈಗ ಮಂಡ್ಯದಲ್ಲಿ ಆಗಿರ್ತಕ್ಕಂಥ ಧ್ವಜದ ವಿಚಾರ ಆಗಿರ್ಬೋದು, ಇವುಗಳನ್ನ ಎತ್ತಿ ಹಿಡಿದುಕೊಂಡು ರಾಜ್ಯದಲ್ಲಿ ಸಾಕಷ್ಟು ಈಗ ಚರ್ಚೆಗೆ ಗ್ರಾಸವಾಗಿದೆ. ಇದನ್ನೇ ಒಂದು ದೊಡ್ಡ ಅಸ್ತ್ರನಾಗಿ ಮಾಡಿಕೊಂಡಿರ್ತಕ್ಕಂಥ BJP ಗೆ ಗ್ಯಾರಂಟಿಗಳ ಮುಖಾಂತರ ಹೋಗೋದಾದ್ರೆ ಎಲ್ಲೋ ಒಂದ್ ಕಡೆ ಗ್ಯಾರಂಟಿಗಳು ಒಂದ್ ಕಡೆ ಆದ್ರೆ ಈ ಹಿಂದುತ್ವದ ಅಜೆಂಡಾ ಅಂತಕ್ಕಂಥ ದೊಡ್ಡ ಅಸ್ತ್ರ ಆಗಿ BJP ಯ ಪರಿಣಮಿಸಲಿದೆ. ಅದನ್ನು ಕೂಡ ನಾವು ಅದನ್ನ ಅದರ ಅಡಿಯಲ್ಲಿ ಕೂಡ ನಾವು ಕೂಡ ಅದೊಂದು ಅಜೆಂಡಾ ತೆಗೆದುಕೊಂಡು ಹೋಗ್ಬೇಕಾ, ಅಥವಾ ಗ್ಯಾರಂಟಿಗಳ ಮುಖಾಂತರ ಹೋಗ್ಬೇಕಾ, ಅಥವಾ ಜಾತ್ಯತೀತ ಅನ್ನುವಂಥದ್ದು ಮತ್ತೊಂದು ಏನಾದ್ರೂ ಅಸ್ತ್ರವನ್ನ ಪ್ರಯೋಗ ಮಾಡ್ಬೇಕಾ ಅನ್ನುವಂಥದ್ದನ್ನ ಒಂದಿಷ್ಟು Congress ಪಕ್ಷದ ನಾಯಕರು ಒಂದು ಗೊಂದಲದಲ್ಲಿರುವಂತದ್ದು. ಹಾಗಾಗಿ ಗ್ಯಾರಂಟಿಗಳಷ್ಟೇ ಅಲ್ಲ, ಮತ್ತೊಂದು ಏನಾದ್ರೂ ಒಂದು ರಣತಂತ್ರ, ಒಂದು ತಂತ್ರಗಾರಿಕೆಯನ್ನು ಹೂಡ್ಕೊಂಡೆ ನಾವು ಲೋಕಸಭಾ ಚುನಾವಣೆಗೆ ಹೋದ್ರೆ ಹೆಚ್ಚು ಸ್ಥಾನ ಗಳಿಸ್ಲಿಕ್ಕೆ ನಮಗೆ ಒಂದು ಅನುಕೂಲ ಆಗುತ್ತೆ ಅನ್ನುವಂತ ಏನು ಈಗಾಗಲೇ ಕೆಲವೊಂದಿಷ್ಟು Congress ಪಕ್ಷದ ರಾಜ್ಯ ಹಿರಿಯ ನಾಯಕರು ಒಂದಿಷ್ಟು ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಾಗಿ ಅದನ್ನ ಎ I C C ನಾಯಕರ ಮುಂದೆ ಇಟ್ಟು ಯಾವ ರೀತಿಯಾಗಿ ಮುಂದೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥದ್ದನ್ನ ಕಾದ್ ನೋಡ್ತಾ ಇದ್ದಾರೆ Roopa.
Thank you thank you Basavaraj Hugar ನಿಮ್ಮೆಲ್ಲ ಮಾಹಿತಿಗಾಗಿ.